ಮುಳಬಾಗಿಲು ತಾಲೂಕು ಅವಣಿ ಬ್ಲಾಕಿನ ಅಧ್ಯಕ್ಷರಾದಂತಹ ಎಂ ಸಿ ನೀಲಕಂಠನರವರ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ನಮ್ಮ ನಾಯಕರಾದಂತಹ ಕೋಲಾರ ಶಾಸಕರಾದಂತಹ ಕೊತ್ತೂರು ಮಂಜಣ್ಣನವರ ಒಂದು ಮಾರ್ಗದರ್ಶನದಂತೆ ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ನಾಯಕರು ಹಾಗೂ ಈ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಗಳಾದಂತಹ ಆದಿನಾರಾಯಣರವರ ಒಂದು ಅಧ್ಯಕ್ಷತೆಯಲ್ಲಿ ಮತ್ತು ಎಲ್ಲ ಅವ್ರದೇ ಒಂದು ವ್ಯವಸ್ಥೆಯಲ್ಲಿ ಇವತ್ತು ನಮ್ಮ ನೀಲಕಂಠನವ್ರಿಗೆ ಒಂದು ಗೌರವ ಸಲ್ಲಿಸ್ಬೇಕಂತ ಏನು ಎಲ್ಲಾ ಮುಖಂಡರು ಒಂದು ಪೂರ್ವ ಭಾವಿ ಸಭೆ ಕರೆದಿದ್ರು. ಆ ಸಭೆಯ ತೀರ್ಮಾನದಂತೆ ನಮ್ಮ ನೀಲಕಂಠನ್ಗೆ ಒಳ್ಳೆ ಒಂದು ಗೌರವ ಕೊಡ್ಬೇಕಂತ ಉದ್ದೇಶದಿಂದ ಇವತ್ತು ನಮ್ಮ ಆದಿನಾರಾಯಣವರು ಒಳ್ಳೆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಮುಳಬಾಗಿಲು ತಾಲೂಕು ಯುವ ಕಾಂಗ್ರೆಸ್ ವತಿಯಿಂದ ನಮ್ಮ ಆದಿನಾರಾಯಣನವ್ರಿಗೆ ಧನ್ಯವಾದ ತಿಳಿಸ್ತಾ, ಅದೇ ರೀತಿ ನಮ್ಮ ಮುಳಬಾಗಿಲು ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ನಮ್ಮ ಸುರೇಶ್ ಅವರು, ಅದೇ ರೀತಿ ನಮ್ಮ ನಗರ ಬ್ಲಾಕ್ ಕಾಂಗ್ರೆಸ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾದಂತ ಲೋಕೇಶ್ ಅವರು, ಅವಣಿ ಬ್ಲಾಕ್ ಅಧ್ಯಕ್ಷರಾದಂತ ನಮ್ಮ ವಿನೋದ್ ಗೌಡ ಅವರು, ಮುಖ್ಯವಾಗಿ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂತ ಅಭಿಷೇಕ್ ಅವರು, ಬಾಬಾಜಾನ್ ಅವರು, ನಮ್ಮ ವಾಸುದೇವ್ ರೆಡ್ಡಿ ಅವರು, ನಮ್ಮ ಎನ್ ಎಸ್ ಯು ಅಧ್ಯಕ್ಷರಾದಂತ ನಮ್ಮ ಶ್ರೀಹರಿ ಅವರು, ಮತ್ತೆ ಎಲ್ಲ ಮುಖಂಡರುಗಳು ಸೇರಿ ಎಲ್ಲ ನಮ್ಮ ಪದಾಧಿಕಾರಿಗಳು ಸೇರಿ ಇವತ್ತು ಬ್ಲಡ್ ಡೊನೇಷನ್ ಕ್ಯಾಂಪ್ ಏನು ರಕ್ತದಾನ ಶಿಬಿರ ಇತ್ತು. ಅದರಲ್ಲಿ ಸುಮಾರು ಅರವತ್ತು ಜನ ರಕ್ತದಾನ ಮಾಡಿದ್ದಾರೆ. ಅವ್ರಿಗೂ ಕೂಡ ಎಲ್ಲ ರಕ್ತದಾನಿಗಳು ಕೂಡ ಇನ್ನೂ ಬರ್ತಾ ಇದ್ದಾರೆ. ಎಲ್ಲ ರಕ್ತದಾನಿಗಳು ಕೂಡ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಧನ್ಯವಾದ ತಿಳಿಸ್ತಾ, ನೀಲಕಂಠನ ಬಗ್ಗೆ ಹೇಳ್ಬೇಕಂದ್ರೆ ಅವ್ರಿಗೆ ಮೂರ್ನಾಲ್ಕು ಆಸೆ ಇತ್ತು. ಏನಂದ್ರೆ ಮುಖ್ಯವಾಗಿ ಇಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಮ್ಗೆ ಸರಿಯಾದ ರೀತಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಮ್ಮವರೇ ಮಂಜಣ್ಣ ಅವರು ಜಾತಿಯಲ್ಲಿ ಯಾರು ರಾಷ್ಟ್ರ ಮಟ್ಟದಲ್ಲಿ ಎಂ ಎಲ್ ಎ ಆಗಿಲ್ಲ, ಅವ್ರೇನಾದ್ರೂ ಅವ್ರಿಗೆ ಅಹಿ ಇದು ಸಾಮಾಜಿಕ ನ್ಯಾಯ ಸಾಮಾಜಿಕ ನ್ಯಾಯ ಅಂತಾರಲ್ಲ ಕಾಂಗ್ರೆಸ್ನಲ್ಲಿ, ಅವ್ರಿಗೆ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಅವ್ರಿಗೇನಾದ್ರೂ ಮಂತ್ರಿ ಪದವಿ ಸಿಕ್ಕಿದ್ರೆ ನಮ್ಮ ಜಿಲ್ಲೆ ಎಲ್ಲ ಅಭಿವೃದ್ಧಿ ಆಗ್ತದೆ. ಜಿಲ್ಲಾ ಉಸ್ತುವಾರಿ ಸಚಿವರಾದಾಗ ನಾವು ಬೇರೆ ಕಡೆ ಹೋಗೋದೇ ಇರಲ್ಲ. ಅವ್ರಿಗೊಂದು ಆಸೆ ಇತ್ತು ನಮ್ಮ ಕೊತ್ತೂರು ಮಂಜಣ್ಣ ಅವ್ರಿಗೆ ಮಂತ್ರಿಯಾಗಿ ನೋಡ್ಬೇಕಂತ. ಅದೇ ರೀತಿ ಮುಳಬಾಗ್ಲಿನಲ್ಲಿ ಅವ್ರ ಅಧ್ಯಕ್ಷರಾದ್ಮೇಲೆ ಅವ್ರ ಮೂರ್ನಾಲ್ಕು ಜನಕ್ಕೆ ಎಂ ಎಲ್ ಎ ಮಾಡಿದ್ದಾರೆ. ಅವರ ನೇತೃತ್ವದಲ್ಲಿ ಎಲೆಕ್ಷನ್ಸ್ ಮಾಡಿ ಎಂ ಎಲ್ ಎ ಮಾಡಿದ್ದಾರೆ ನೀಲಕಂಠನ್ ಅವರು. ಆದ್ರೆ ಅವ್ರ ಅಧ್ಯಕ್ಷರು ಇರುವಾಗ ಆದಿನಾರಾಯಣ ಅವರು ಎ ಸಿ ಸಿ ಅಧ್ಯಕ್ಷರು ಬೇರೆ ಅವ್ರಿಗೆ ಬಿ ಫಾರಂ ಕೊಟ್ಟಿದ್ರು. ಆದ್ರೆ ಬ್ಲಾಕ್ ಅಧ್ಯಕ್ಷರು ಅದನ್ನ ಫೈಟ್ ಮಾಡಿ ಅಣ್ಣ ಅವ್ರಿಗೆ ಬಿ ಫಾರಂ ಅವ್ರ ಮನೆ ಹತ್ರ ನಾವು ಹೇಳ್ಬಾರ್ದು, ಫೈಟ್ ಮಾಡಿ ತಗೊಬಂದು ಅವ್ರಿಗೆ ಇದ್ ಮಾಡಿದ್ದಕ್ಕೆ ನಮ್ ತಾಲೂಕಿನ ಜನ ಎಪ್ಪತ್ ಸಾವಿರ ಓಟ್ ಕೊಟ್ರು, ಅವ್ರಿಗೆ ಧನ್ಯವಾದಗಳು. ಆದ್ರೆ ಮುಂದೆ ಅವ್ರಿಗೆ ಎಂ ಎಲ್ ಎ ಆಗಿ ನೋಡ್ಬೇಕಂತ ಒಂದು ಕನಸಿತ್ತು ಅವ್ರಿಗೆ.
ನಮ್ಮ ಇವ್ರಿಗೆ ನೀಲ್ಕಂಠನಾಗೆ ಅವರು ಮೊನ್ನೆ ಅವರು ಅಕ್ಕ ಅವರು ಹೇಳ್ತಾ ಇದ್ರು, ನಾವು ಬರುವಾಗ ಲಾಸ್ಟ್ ವರ್ಗು ಮೂರುವರೆವರೆಗೂ ಇದ್ದೋಗಿದ್ವಿ, ನಿಮ್ಗೋಸ್ಕರ ಹೋರಾಡ ಹೋರಾಡಿ ನಮ್ಮ ಯಜಮಾನ್ರು ಇದಾದ್ರಪ್ಪ ಅಂತ. ಆದ್ರೆ ಅಷ್ಟು ಶ್ರಮ ಪಡ್ತಾ ಇದ್ರು ಅವರು ಎಂ ಎಲ್ ಎ ಮಾಡಕ್ಕೆ, ಯಾರಿಗೆ ಆದಿನಾರಾಯಣ ಅವ್ರಿಗೆ. ಅವ್ರೇ ಅವರು ಏನ್ ಕನ್ಸಿತ್ತು ಅದು ನೆನ್ಸಾಗ್ಬೇಕಂದ್ರೆ ಇವತ್ತು ನಾವೆಲ್ಲ ಶ್ರಮ ಪಡ್ಬೇಕು. ಯೂತ್ ಕಾಂಗ್ರೆಸ್ ಇರುವ ಎಲ್ಲಾ ಸಂಘಟನೆ ಏನ್ ನಮ್ಮಲ್ಲಿ ಏನೇನು ಘಟಕಗಳಿದಾವೆ ಎಲ್ಲ ಶ್ರಮ ಪಟ್ಟು ನಮ್ಮ ಆದಿನಾರಾಯಣ ಅವ್ರಿಗೆ ಎಂ ಎಲ್ ಎ ಮಾಡಕ್ಕೆ ಪ್ರಾಮಾಣಿಕವಾಗಿ ನಾವೆಲ್ಲ ಶ್ರಮಿಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅವ್ರಿಗೆ ಇನ್ನೊಂದು ಪಕ್ಷದ ವತಿಯಿಂದ ಏನು ಪಕ್ಷದ ಹಿತದೃಷ್ಟಿಯಿಂದ ಆಸೆ ಇತ್ತು, ಕಾಂಗ್ರೆಸ್ ನಗರದಲ್ಲಿ ಕಾಂಗ್ರೆಸ್ ಭವನ ಕಟ್ಟಬೇಕು ಅಂತ. ಆ ಕಾಂಗ್ರೆಸ್ ಭವನ ವಿಚಾರದಲ್ಲಿ ಸುಮಾರು ದಶಕಗಳಿಂದ ಆ ಸೈಟು ಹಾಳಾಗಿತ್ತು. ನಮ್ಗೆ ಹೇಳಿದ್ರು, ನನ್ಗೆ ಹೇಳಿದ್ಮೇಲೆ ಆ ಸೈಡ್ಗೆ ಖಾತೆ ಮಾಡಿಸ್ದೆ. ಅದಾದ್ಮೇಲೆ ಕ್ಲೀನಿಂಗ್ ಹೇಳಿದ್ರು, ಕ್ಲೀನಿಂಗ್ ಬೇರೆ ಬೇರೆ ಪಾರ್ಟಿಯವರೆಲ್ಲ ಅಬ್ಜೆಕ್ಷನ್ ಮಾಡಿದ್ರು, ಫೈಟ್ ಮಾಡಿ ಅದನ್ನ ಕ್ಲೀನ್ ಮಾಡಿಸ್ವಿ. ಒಂದು ಹಂತಕ್ಕೆ ನಮ್ಮ ಪಾರ್ಟಿ ಆಫೀಸ್ನಿಂದ ನಾರಾಯಣರವರು ಕೂಡ ಬಂದಿದ್ರು, ಅದಕ್ಕೆ ದುಡ್ಡು ಕೂಡ ಸ್ಯಾಂಕ್ಷನ್ ಆಗ್ತಾ ಇತ್ತು. ಆ ಮಟ್ಟದಲ್ಲಿ ಅವ್ರು ಪಾಪ ತೀರ್ಕೊಂಡ್ರು. ಆ ಒಂದು ಆಸೆಯನ್ನ ನಾವು ನಮ್ಮ ಕ್ಯಾಂಡಿಡೇಟ್ ಹತ್ರ ಕೇಳ್ಕೊಂಡಾಗ ಅದ್ ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ. ನಿಜವಾಗ್ಲೂ ನೀವು ಮಾಡಿದ್ರೆ ನಮ್ಮ ಪಕ್ಷಕ್ಕೆ ಒಳ್ಳೆ ಒಂದು ಹೆಸರಾಗುತ್ತೆ, ನಿಮ್ಗೂ ಒಂದು ಒಳ್ಳೆ ಹೆಸರಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತ, ಅದೇ ರೀತಿ ಅವ್ರಿಗೆ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಅವರು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಬೇಕಂತ ಒಂದು ಆಸೆ ಇತ್ತು ನೀಲ್ಕಂಠನ್ ಅವ್ರಿಗೆ. ಆದ್ರೆ ಅದು ಆಗ್ಲಿಲ್ಲ. ಆದ್ರೆ ಮುಂದಿನ ದಿವಸಗಳಲ್ಲಿ ಅವ್ರ ಕುಟುಂಬದ ಏನ್ ಸದಸ್ಯರಿದ್ದಾರೆ ಅವ್ರಿಗೆ ರಾಜಕೀಯವಾಗಿ ಅವ್ರಿಗೆ ಒಂದು ಅನುವು ಮಾಡ್ಕೊಡ್ಬೇಕು, ಯಾವ್ದೋ ಒಂದ್ರಲ್ಲಿ ಸಹಕಾರಿ ಕ್ಷೇತ್ರ ಇಲ್ಲಾಂದ್ರೆ ಬೇರೆ ಕ್ಷೇತ್ರದಲ್ಲಿ ಅವಕ್ಕೆ ಅನುವು ಮಾಡಿ ಆ ಕುಟುಂಬ ನಮ್ಮ ತಾಲೂಕಿಗೆ ಬೇಕಾಗಿದೆ. ದಯವಿಟ್ಟು ಅದನ್ನು ತಾವು ದಯಮಾಡಿ ನಮ್ಮ ನಾಯಕರಾದಂತಹ ಕೊತ್ತೂರು ಮಂಜಣ್ಣ ಅವರು ಮತ್ತೆ ನಮ್ಮ ಆದಿನಾರಾಯಣ ಅವರು ಮತ್ತೆ ನಮ್ಮ ಎಲ್ಲ ತಾಲೂಕಿನ ಮುಖಂಡರುಗಳು ಅವ್ರಿಗೆ ಆ ಕುಟುಂಬಕ್ಕೆ ಬಿಟ್ಕೊಡ್ಬಾರ್ದಂತ ಈ ಸಂದರ್ಭದಲ್ಲಿ ನಾನು ಹೇಳ್ಕೊಂತ, ಅದೇ ರೀತಿಯಲ್ಲಿ ಎಲ್ಲ ಪಕ್ಷದ ಚಟುವಟಿಕೆಗಳಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವರು ನಮ್ಮ ಪಕ್ಷದ ಕಚೇರಿ ಹತ್ರನೇ ಇರ್ತಾ ಇದ್ರು. ಆ ಈ ಕಾರ್ಯಕ್ರಮ ಇಲ್ಲಿ ಮಾಡ್ಲಿಕ್ಕೆ ಉದ್ದೇಶ ಮೂಲ ಕಾರಣ ಏನಂದ್ರೆ ಅವ್ರ ಆತ್ಮ ಇಲ್ಲೇ ಇರ್ತದೆ, ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರೆ ನಾವೆಲ್ಲ ಇಲ್ಲೇ ಸೇರಿ ಕಾರ್ಯ ಮಾಡ್ಬೇಕು ಅಂತ ಮಾಡಿದ್ದಾರೆ. ನಮ್ಮ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದ ತಿಳಿಸ್ತಾ, ಅವ್ರದ್ದು ಇನ್ನೊಂದು ಆಸೆ ಇತ್ತು, ಆ ಆಸೆನಲ್ಲೇ ಅವ್ರು ತೀರ್ಕೊಂಡ್ರು. ಹೆಣ್ಮಕ್ಳಿಗೆ ಗೌರವ ಕೊಡ್ಬೇಕು, ಅವ್ರ ಸೀರೆ ಕೊಡ್ಬೇಕು, ಹೆಣ್ಮಕ್ಳಿಗೆ ಮನೆಗ್ ಅವ್ರ ಅವ್ರ ತವ್ರ ಮನೆಗ್ ಬಂದ್ರೆ ಏನ್ ಗೌರವ ಕೊಡ್ತಾರ ಆ ಗೌರವ ಕೊಡ್ಬೇಕು ಅಂತ ಆ ಏನ್ ಕೆಲಸ ಮಾಡ್ತಾ ಮಾಡ್ತಾ ಅವ್ರು ತೀರೋದ್ರು. ಅದು ಅಪೂರ್ಣವಾಗಿದೆ. ಬೈರ್ಕೂರ್ನಲ್ಲಿ ಮಾಡಿದ್ರು, ಅದಾದ್ಮೇಲೆ ತಾಲೂಕ್ ಮಟ್ಟದಲ್ಲಿ ಮಾಡ್ಬೇಕು, ಡಿ ಕೆ ಶಿವಕುಮಾರ್ ಅವ್ರು ಕರಿಬೇಕು, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು ಕರಿಬೇಕು, ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಅಂತ ಅವ್ರದ್ದು ಒಂದು ಆಸೆ ಇತ್ತು. ಎಲ್ಲ ಸುಮಾರು ಲಕ್ಷ ಸೀರೆಗಳನ್ನ ನಮ್ಮ ಅಭ್ಯರ್ಥಿಗಳಾದಂತ ಆದಿನಾರಾಯಣನ್ ಅವರು ತಗೊಬಂದಿದ್ದಾರೆ. ಅದು ವಿತರಣೆ ಮಾಡೋ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಮಾಡಿ ಅವ್ರ ಆಸೆಯನ್ನ ತೀರ್ಸ್ಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಂತ, ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಮಾಡ್ಕೊಟ್ಟಂತ ಎಲ್ಲ ಪ್ರತಿಯೊಬ್ಬ ನಮ್ಮ ತಾಲೂಕಿನ ಎಲ್ಲಾ ನಾಯಕರುಗಳಿಗೆ ನಾನು ಧನ್ಯವಾದ ತಿಳಿಸ್ತಾ, ವಿಶೇಷವಾಗಿ ರಕ್ತದಾನ ಶಿಬಿರದಲ್ಲಿ ನಮ್ಮ ಯೂತ್ ಕಾಂಗ್ರೆಸ್ ತಂಡ ಏನಿದೆ ಎಲ್ಲರೂ ಸೇರಿ ಇವತ್ತು ಅದನ್ನ ಯಶಸ್ವಿ ಮಾಡಿಕೊಟ್ಟಿದ್ದೀರಾ. ನಿಮಗೂ ಒಂದು ಸುತ್ತ ನಮ್ಗೆ ಸ್ವಲ್ಪ ನಗರಸಭೆಯಲ್ಲಿ ಬಜೆಟ್ ಮೀಟಿಂಗ್ ಇರೋದ್ರಿಂದ ನಾವು ಬರೋದ್ ತಡ ಆಯ್ತು, ಎಲ್ರಿಗೂ ಕ್ಷಮೆ ಕೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ವಿಶೇಷವಾಗಿ ಪ್ರತಿಯೊಬ್ಬರು ಕೂಡ ಮತ್ತೊಮ್ಮೆ ಮಗ್ದೊಮ್ಮೆ ನಮ್ಮ ಮಾಧ್ಯಮ ಸ್ನೇಹಿತರು ಎಲ್ಲರೂ ಕೂಡ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ.
ದಿವಂಗತ ನೀಲಕಂಠೇಗೌಡರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಅವರ ಕುಟುಂಬ ವರ್ಗದವರು ಅವ್ರ ಮನೆಯಲ್ಲಿ ಶಾಶ್ವತವಾಗಿ ಏನು ತಿಥಿ ಅಂತೀರಿ ನಾವು ಏನು ತಿಥಿ ಅಂತೀರಿ ಅಲ್ಲಿ ಸಂತಾಪ ಸಭೆಯನ್ನು ಅವ್ರ ಮನೆಯಲ್ಲಿ ಅವ್ರು ಮಾಡ್ತಾರೆ. ಕಾಂಗ್ರೆಸ್ ಪಕ್ಷದಿಂದ ಅವರ ಆತ್ಮಕ್ಕೆ ಸಿಗ ಶಾಂತಿ ಸಿಗಲೆಂದು ಆ ಸಂತಾಪ ಸಭೆಯನ್ನ ಇವತ್ತಿನ ದಿನ ಇಲ್ಲಿ ನಮ್ಮ ಆದಿನಾರಾಯಣನವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಇದರಲ್ಲಿ ಅನ್ನದಾನ, ರಕ್ತದಾನ ಎಲ್ಲ ಮಾಡಿಸ್ಕೊಟ್ಟಿರ್ತಾರೆ ಆದಿನಾರಾಯಣನವರು. ನಮ್ಮ ಯೂತ್ ಕಾಂಗ್ರೆಸ್ ಪದಾಧಿಕಾರಿಗಳಿಗೆ ರಕ್ತದಾನ ಶಿಬಿರವನ್ನು ಯಶಸ್ವಿಗೊಳಿಸಲು ಜವಾಬ್ದಾರಿ ಕೊಟ್ಟಿದ್ದರು. ಆ ಅಂಗವಾಗಿ ನಾವೆಲ್ಲ ಇಲ್ಲಿ ನಿಂತು ನೀಲಕಂಠೇಗೌಡರ ಆತ್ಮಕ್ಕೆ ಶಾಂತಿ ಸಿಗಲೆಂದು ರಕ್ತದಾನ ಶಿಬಿರವನ್ನು ನಡೆಸಿದ್ವಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಕೋರ್ತಾ ಧನ್ಯವಾದ.